ನಮಸ್ತೆ, MOODALAKIRANA ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಕೋರುತ್ತಾ ಪುರಾಣ ಪ್ರಸಿದ್ಧ AVANI ಜಾತ್ರೆಯ ವಿಶೇಷ ವರದಿಯನ್ನ ನಿಮ್ಮ ಮುಂದೆ. ಶ್ರೀ ಕ್ಷೇತ್ರ AVANI ಶ್ರೀ ಆದಿ ಜಾಂಬವಂತ ಸ್ವಾಮಿ ಜಾತ್ರಾ ಪೂಜಾ ಮಹೋತ್ಸವದ ಅಂಗವಾಗಿ ಶ್ರೀ ಆದಿಜಾಂಬವಂತ ಸ್ವಾಮಿ ದೇವಸ್ಥಾನ ಹಾಗೂ ಮಠ ಅಭಿವೃದ್ಧಿ ಸೇವಾ ಟ್ರಸ್ಟ್ ವತಿಯಿಂದ ಮುಳಬಾಗಿಲು ನಗರದ ಪ್ರವಾಸಿ ಮಂದಿರದಲ್ಲಿ ಮಹತ್ವದ ಸುದ್ದಿಗೋಷ್ಠಿ ನಡೆಸಲಾಯಿತು. ಶ್ರೀ ಕ್ಷೇತ್ರ AVANI ಅವಂತಿಕಾ ಎಂದೇ ಹೆಸರು ಪಡೆದಿರುವ ಸೀತಾದೇವಿ ನೆಲೆಸಿರುವ ಲವಕುಶರ ಜನನ ಸ್ಥಾನ, ಪಾಂಡವರ ಶಿವಲಿಂಗಗಳ ದಿವ್ಯ ಸನ್ನಿಧಿ ಹಾಗೂ ಸಾವಿರಾರು ವರ್ಷಗಳಿಂದ ಋಷಿ ಮುನಿಗಳ ನಿವಾಸ ಸ್ಥಾನವಾಗಿರುವ AVANI ಬೆಟ್ಟದ ಪೂರ್ವ ಈಶಾನ್ಯ ಭಾಗದಲ್ಲಿ ಕ್ಷೇತ್ರ ಪಾಲಕರಾಗಿ ಭಕ್ತರ ಶುಭ ಕೋರಿಕೆಗಳನ್ನು ನೆರವೇರಿಸುತ್ತಾ ವಿರಾಜಮಾನವಾಗಿ ನೆಲೆಸಿರುವ ಶ್ರೀ ಆದಿಜಾಂಬವಂತ ಸ್ವಾಮಿ ದೇವರಿಗೆ ಅನಾದಿ ಕಾಲದಿಂದಲೂ ಪ್ರತಿ ವರ್ಷದಂತೆ ಈ ವರ್ಷವೂ AVANI ಜಾತ್ರೆಯ ಪ್ರಥಮ ಪೂಜೆ ನೆರವೇರಿಸಿದ ನಂತರ ಜಾತ್ರೆ ಪ್ರಾರಂಭವಾಗಲಿದೆ. ದಿನಾಂಕ ಹನ್ನೊಂದು ಎರಡು ಎರಡ್ ಸಾವಿರದ ಇಪ್ಪತ್ತಾರು ಬುಧವಾರದಿಂದ ಪೂಜಾ ಕಾರ್ಯಕ್ರಮಗಳು ಆರಂಭವಾಗಲಿದ್ದು, ಶ್ರೀ ಆದಿಜಾಂಬವಂತ ಸ್ವಾಮಿ ದೇವಸ್ಥಾನ ಹಾಗೂ ಮಠ ಅಭಿವೃದ್ಧಿ ಸೇವಾ ಟ್ರಸ್ಟ್ನ ಪದಾಧಿಕಾರಿಗಳ ನೇತೃತ್ವದಲ್ಲಿ ಈ ಮಹೋತ್ಸವ ನಡೆಯಲಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಶ್ರೀ ಶೈಲ ಬೆಜವಾಡ ಕಡಪ ಸಿಂಹಾಸನಂ ಜಾಂಬವ ಶ್ರೀ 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 ಆನಂದ ಮುನಿ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದು, ಕರ್ನಾಟಕ ರಾಜ್ಯ ಸಚಿವರಾದ ಕೆಎಚ್ ಮುನಿಯಪ್ಪ, ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಶಾಸಕ ಸಮೃದ್ಧಿ ಮಂಜುನಾಥ್, KOLAR ಜಿಲ್ಲೆಯ ಲೋಕಸಭಾ ಸದಸ್ಯ ಮಲ್ಲೇಶ್ ಬಾಬು, KOLAR ಶಾಸಕರಾದ ಕೊತ್ತೂರು ಮಂಜುನಾಥ್ ಸೇರಿದಂತೆ ಜಿಲ್ಲೆಯ ಎಲ್ಲ ಶಾಸಕರು, ಅನೇಕ ಗಣ್ಯರು ಭಾಗವಹಿಸಲಿದ್ದಾರೆ. ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಅರ್ಚಕರಾದ ವೇದ ಬ್ರಹ್ಮಶ್ರೀ ರಾಘವೇಂದ್ರ ರಾವ್ ಹಾಗೂ ಅಶ್ವತ್ಥನಾರಾಯಣ ತಂಡದವರು ನೆರವೇರಿಸಲಿದ್ದಾರೆ ಎಂದು ಟ್ರಸ್ಟ್ ಅಧ್ಯಕ್ಷ ಕಗ್ಗಿನಲ್ಲಿ ಶ್ರೀನಿವಾಸ್ ತಿಳಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಎಂಎಸ್ ನಾರಾಯಣಸ್ವಾಮಿ, ಪ್ರಧಾನ ಕಾರ್ಯದರ್ಶಿಯಾದ ವಿರೂಪಾಕ್ಷಿ ಸಿಆರ್ಪಿ ವೆಂಕಟೇಶ್, ಖಜಾಂಚಿ ಎಂವಿ ನಾಗರಾಜ್ ಸೇರಿದಂತೆ ಟ್ರಸ್ಟ್ನ ಸದಸ್ಯರಾದ ಮೇಲಾಗಾನಿ ಚಿಕ್ಕವೆಂಕಟಸ್ವಾಮಿ, ಮಾದೇನಹಳ್ಳಿ ಚಂದ್ರಪ್ಪ, ಕೀಲಾಗಾನಿ ಶೇಷಪ್ಪ, ಅಲ್ಲಾಲ್ಸಂದ್ರ ಶ್ರೀನಿವಾಸ್, ಮುಳಬಾಗಿಲು ನರಸಿಂಹ, ಮೋದಕ್ಪಲ್ಲಿ ಚಲಪತಿ, ಪಿಚಗುಂಡ್ಲಲ್ಲಿ ವೆಂಕಟರಾಮಪ್ಪ, ಎಂಎನ್ಅತ್ತ ಸುರೇಶ್, ಬ್ಯಾಡ್ರಲ್ಲಿ ರೆಡ್ಡಪ್ಪ, ಮುಳಬಾಗಿಲು ಎಸ್ ವೆಂಕಟೇಶ್ ಹಾಗೂ ಪ್ರಮುಖ ಮುಖಂಡರಾದ ವಕೀಲ ಜಯಪ್ಪ, ನಟರಾಜ್ ಮತ್ತಿತರರು ಹಾಜರಿದ್ದರು. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಭಕ್ತರು ಸಂಖ್ಯೆಯಲ್ಲಿ ಭಾಗವಹಿಸಿ ಈ ದಿವ್ಯ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕೆಂದು ಟ್ರಸ್ಟ್ನ ಪದಾಧಿಕಾರಿಗಳು ಮನವಿ ಮಾಡಲಾಗಿದೆ. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
ಅಭಿವೃದ್ಧಿ ದೇವಸ್ಥಾನ ಹಾಗೂ ಮಠದ ಸೇವಾ ಟ್ರಸ್ಟು ವತಿಯಿಂದ ನಾಳೆ ಹನ್ನೊಂದನೇ ತಾರೀಕು ಬುಧವಾರ ಬುಧವಾರ ನಮ್ಮ AVANI ಕ್ಷೇತ್ರದಲ್ಲಿ ನಮ್ಮ ಆದಿಜಾಂಬವಂತ ಸ್ವಾಮಿ ಪ್ರಪ್ರಥಮ ಪೂಜೆ ನಡೆಯೋದ್ರಿಂದ ಮುಳಬಾಗಿನ ಮುಳಬಾಗಿಲಿನ ಎಲ್ಲ ಸಾರ್ವಜನಿಕರು ಮತ್ತು ಎಲ್ಲ ವರ್ಗದವರು ದೇವಸ್ಥಾನಕ್ಕೆ ಬಂದು ವಿಶೇಷ ಪೂಜೆ ಸಲ್ಲಿಸಿ ಸಲ್ಲಿಸಬೇಕೆಂದು ಈ ಮೂಲಕ ಸಾರ್ವಜನಿಕರಲ್ಲಿ ಹಾಗೂ ಎಲ್ಲ ಜನರಲ್ಲಿ ಮನವಿ ಮಾಡುತ್ತಾ, ನಮ್ಮ ಮುಖಂಡರಾದ ನಮ್ಮ ಚಿಕ್ಕ ವೆಂಕಟಸ್ವಾಮಣ್ಣ ಆಗ ಹಾಗೂ ಮಾದೇನಹಳ್ಳಿ ಲೇಬರ್ ಕೃಷ್ಣಣ್ಣ ಅವರು, ಕೃಷ್ಣಣ್ಣ ಮತ್ತು ಎಮ್ ಎನ್ ಎಚ್ ವೆಂಕಟೇಶು ಮತ್ತು ಬುಲೆಟ್ ನಾರಾಯಣ ಸ್ವಾಮಿ ಮತ್ತು N H C R P Venkatesh, ಸಮಸ್ತ ಕುಲಬಾಂಧವರು ಮತ್ತು ವಕೀಲರಾದ ಜಯಪ್ಪ ಮತ್ತು ನಟರಾಜು ಮತ್ತು ಖಜಾನ್ಸಿಯಾದ ನಾಗರಾಜು ಮತ್ತು ಶೇಷಪ್ಪ, ವೆಂಕಟರಮಣಪ್ಪ ವೆಂಕಟರಮಣಪ್ಪ ಸು ಎಮ್ ಎನ್ ಎಸ್ ಸುರೇಶು, ಹನುಮಪ್ಪ, ಮುನಿಯಪ್ಪ, ನರಸಿಂಹ ಎಲ್ಲರೂ ನಮ್ಮ ಒಂದು ಪದಾಧಿಕಾರಿಗಳಲ್ಲಿ ಸೇರಿ ನಾವು ನಾಳೆ ಕಾರ್ಯಕ್ರಮ ಕಾರ್ಯಕ್ರಮ ವಿಚಾರವಾಗಿ ಈ ಪ ಪಾಂಪ್ಲೆಟ್ ಪ ಪ್ರೆಸ್ ಪಾ ಪ್ರೆಸ್ಸಲ್ಲಿ ಪಾಂಪ್ಲೆಟನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ.
ಸಮಸ್ತ ಪದಾಧಿಕಾರಿಗಳೆಲ್ಲ
ಈ ಮೂಲಕ ತಮ್ಮಲ್ಲಿ ಕೋರುತ್ತಾ ಇದ್ದೀವಿ. ಕಾರ್ಯಕ್ರಮದಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಅಲ್ಲಿ ನೀರಿನ ವ್ಯವಸ್ಥೆ ಮತ್ತು ಅನ್ನ ಅನ್ನೋದಾಸ ಕಾರ್ಯಕ್ರಮ ನಮ್ಮ ಒಂದು ಅಂಬೇಡ್ಕರ್ ನಗರದ ಗಂಗಮ್ಮ ದೇವಸ್ಥಾನದ ಅಭಿವೃದ್ಧಿಯಿಂದ ಹಮ್ಮಿಕೊಂಡಿದ್ದಾರೆ. ಹಾಗೂ ಭಕ್ತಾದಿಗಳು ಅನೇಕ ಭಕ್ತಾದಿಗಳಲ್ಲಿ ಪ್ರಸಾದ ರೂಪದಲ್ಲಿ ನಮ್ಮ ದೇವಸ್ಥಾನದಲ್ಲಿ ವಿತರಣೆ ಮಾಡುತ್ತಾರೆ ಮತ್ತು ಭಕ್ತರು ಬರ್ತಕ್ಕಂಥ ಭಕ್ತರಿಗೆ ಬಸ್ಸನ್ನು ವ್ಯವಸ್ಥೆಯೂ ಮಾಡಿದ್ದಾರೆ.
ವಿವಿಧ ಗ್ರಾಮಗಳಿಂದ ಪಾಲಕರು
ಅವ್ರ ವಿವಿಧ ಗ್ರಾಮಗಳಿಂದ ಮತ್ತು ಎಲ್ಲ ತಾಲೂಕುಗಳಿಂದ ನಮ್ಮ ಒಂದು ಸುಮಾರು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ತಾಲೂಕುಗಳು, ಡಿಸ್ಟಿಕ್ಗಳಿಂದ ನಮ್ಮ ಒಂದು ದೇವಸ್ಥಾನಕ್ಕೆ ಜ ಭಕ್ತಾದರು ಹರಿದು ಬರ್ತಾರೆ ನಮ್ಮ ದೇವಸ್ಥಾನಕ್ಕೆ.
ಜನ ಎಲ್ಲಿಗೆ ಬರಬೇಕು? ಎಲ್ಲಿ?
AVANI AVANI AVANI
ಅದೇ ಸರ್, ಎಲ್ಲಿ ಬಸ್ ವ್ಯವಸ್ಥೆ ಎಲ್ಲಿರುತ್ತೆ?
ಆದಿಜಾಂಬವಂತ ದೇವಸ್ಥಾನ
ಬಸ್ಸು ಎಲ್ ಅಲ್ಲ ಒಂದು ನಿಮಿಷ, ಬಸ್ಸು ನಮ್ಮ ಒಂದು ಅಂಬೇಡ್ಕರ್ ನಗರದಿಂದ ಅಂಬೇಡ್ಕರ್ ನಗರದ ಹೋಗ್ತಾ ಅಲ್ಲಿಂದ ವ್ಯವಸ್ಥೆ ಮಾಡಿದ್ದಾರೆ.
ಇರಿ ಇರಿ ಸರ್. ಅಲ್ಲ, ಯಾವ ಯಾವ ಸಮಯಕ್ಕೆ ಯಾವ ಸಮಯ ಸ್ಟಾರ್ಟ್ ಆಗುತ್ತೆ
ನರೇಂದ್ರ ಬೆಳಗ್ಗೆ ಎಂಟು ಗಂಟೆಯಿಂದ ಸ್ಟಾರ್ಟ್ ಆಗ್ತದೆ, ಸಾಯಂಕಾಲ ಐದು ಗಂಟೆವರೆಗೂ ಬಸ್ ಓಡಾಡ್ತಾ ಇರ್ತದೆ.
ಸರ್? ಈಗ ಆದಿಜಾಂಬವ ಮೊದಲನೇ ಪೂಜೆ AVANI ಜಾತ್ರೆಗೆ ಆಗುತ್ತೆ.
ಹೇಳಿ. ಹೌದು,
ಅಲ್ಲಿನ ಮೂಲ ಸೌಲಭ್ಯಗಳು ಏನಾದರೂ ಸರ್ಕಾರದಿಂದ ಕೊರತೆ ಇದೆಯಾ? ಏನಾದರೂ ಮಾಡಬೇಕಾ?
ಕೊರತೆ ಇದೆ, ಕೊರತೆ ಇದೆ. ಈಗಾಗಲೇ ನಮ್ಮ
ನೀವೇನಾದ್ರೂ ಮನವಿ ಕೊಟ್ಟಿದ್ದೀರಾ ತಹಸೀಲ್ದಾರ್ಗೆ ಇದಕ್ಕೆ?
ಮನವಿ ಕೊಟ್ಟಿದ್ದೀವಿ, ಹಂತ ಹಂತವಾಗಿ ಮಾಡ್ತೀವಂತ ನಮಗೆ ಭರವಸೆ ನೀಡಿದ್ದಾರೆ.
ಪ್ರಸ್ತುತ ಒಂದು ಐದು ಲಕ್ಷ ರೂಪಾಯಿ ವರ್ಕ್ ನಡೆದಿದೆ ಸರ್ ಅಂತೇಳಿ.
ಮುಳಬಾಗಿಲು ತಾಲೂಕಿನ AVANI ಪುಣ್ಯಕ್ಷೇತ್ರದಲ್ಲಿ ನೆಲೆಸಿರ್ತಕ್ಕಂಥ ಆದಿಜಾಂಬವ ದೇವಸ್ಥಾನ ಏನು ಮೂಲಭೂತ ಸೌಲಭ್ಯಗಳ ಬಗ್ಗೆ ತಾವು ಕೇಳಿದ್ರಿ. ಆ ವಿಚಾರವಾಗಿ ಸರ್ವೆ ನಂಬರ್ ಎರಡರಲ್ಲಿ, ಆವಣಿಯ ಸರ್ವೆ ನಂಬರ್ ಎರಡರಲ್ಲಿ ಈಗಾಗಲೇ ಐದು ಎಕರೆಗಳ ಸ್ಥಳ, ಮೂರು ಎಕರೆಗಳ ಸ್ಥಳವನ್ನು ದೇವಸ್ಥಾನಕ್ಕೆ, ಆದಿಜಾಂಬವ ದೇವಸ್ಥಾನಕ್ಕೆ ಮೀಸಲಿಡಬೇಕು ಅಂತೇಳಿ ಇಲ್ಲಿನ ನಮ್ಮ ತಾಲೂಕು ಕಚೇರಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಂದ ರಾಜ್ಯ ಮಟ್ಟಕ್ಕೆ ಏನು ಇವಾಗ ಈ ಮ ಇವಾಗ ಕಮಿಷನರ್ ಮಟ್ಟದಲ್ಲಿ ಕಡತ ಇದೆ. ನಮ್ಮ ಆಹಾರ ನಾಗರಿಕ ಸರಬರಾಜು ಮಂತ್ರಿಗಳಾದಂಥ ಕೆ ಎಚ್ ಮುನಿಯಪ್ಪನವರು ಆ ಒಂದು ಕಡತವನ್ನು ಈಗ ಕಮಿಷನರ್ ಕಡೆಯಿಂದ ಗ್ರ್ಯಾಂಟ್ ಮಾಡಿಸಿ, ಮಿನಿಸ್ಟರ್ ಕಡೆಯಿಂದ ಅದನ್ನು ಅಪ್ರೂವಲ್ ಮಾಡಿಸಿ ಆ ಒಂದು ಸ್ಥಳವನ್ನು ಹದಿನೈದು ದಿನಗಳ ಒಳಗಾಗಿ ದೇವಸ್ಥಾನಕ್ಕೆ ಮಂಜೂರು ಮಾಡಿಕೊಡ್ತೀವಿ ಅಂತ ಮುನಿಯಪ್ಪನವರು ಆಶ್ವಾಸನೆ ಕೊಟ್ಟಿದ್ದಾರೆ. ಅವ್ರ ಮೇಲೆ ಭರವಸೆ ಇದೆ, ಅವರು ಕೊಟ್ಟ ಮಾತಿನಂತೆ ನಡ್ಕೊಳ್ತಾರಂತ. ಮತ್ತು ಏನಿವಾಗ ನಮ್ಮ ಸಮಾಜದವರು ಅಲ್ಲಿ ಐವತ್ತು ಸಾವಿರಕ್ಕೂ ಮೇಲ್ಪಟ್ಟು ಪ್ರತಿ ವರ್ಷ ಆದಿಜಾಂಬುವ ಪ್ರಥಮ ಪೂಜಾ ಮಹೋತ್ಸವಕ್ಕೆ ಬರ್ತಾ ಇದ್ದಾರೆ ಭಕ್ತಾದಿಗಳು. ಆ ಭಕ್ತಾದಿಗಳ ಮೂಲಭೂತ ಸೌಲಭ್ಯಗಳಿಗಾಗಿ ಸ್ಥಳೀಯ ಪಂಚಾಯಿತಿಯಿಂದ ಮತ್ತು ಮುಳಬಾಗಲು ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಮಂಜುನಾಥ್ರವರು ಅಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಒದು ಒದಗಿಸಿರೋದು ಒದಗಿಸಿರೋದ್ರಲ್ಲಿ ಅವರು ಆದೇಶ ನೀಡಿದ್ದಾರೆ. ಈಗಾಗಲೇ ನೀರು ನೀರಿನ ವ್ಯವಸ್ಥೆ ಆಗಿದೆ, ರಸ್ತೆ ವ್ಯವಸ್ಥೆ ಆಗಿದೆ ಮತ್ತು ಶೌಚಾಲಯ, ಸ್ನಾನದ ಗೃಹಗಳು, ಏನು ನಮ್ಮ ಹೆಣ್ಣುಮಕ್ಕಳು ಬರ್ತಾರೆ ಅವರು ಸ್ನಾನ ಮಾಡೋದಕ್ಕೆ ಸ್ನಾನದ ಗೃಹ ಗೃಹಗಳು ಇವೆಲ್ಲ ಆಗಿದ್ದಾವೆ, ಈಗಾಗಲೇ ನಿರ್ಮಾಣ ಆಗಿದ್ದಾವೆ. ತಾವೆಲ್ಲ ಬಂದು ಇವಾಗ ಅದನ್ನು ನೋಡ್ಬೋದು. ಈ ಸಲ ದೇವಸ್ಥಾನದ ಕಡೆಯಿಂದನೂ ಬಂದ ಭಕ್ತಾದಿಗಳಿಗೆ ಯಾವುದೇ ಅಡಚಣೆ, ಯಾವುದೇ ತೊಂದರೆ ಆದಂಗೆ ಆದಂತೆ ನಾವು ಏನು ಸ್ವಯಂ ಸೇವಾಕರ್ತರು, ದೇವಸ್ಥಾನ ಸಮಾಜದ ಸ್ವಯಂ ಸೇವಾಕರ್ತರ ಒಂದು ಪಡೆಯೇ ಅಲ್ಲಿ ಆವತ್ತು ಕೆಲಸ ಮಾಡ್ತದೆ. ಈ ಒಂದು ಜಾತ್ರಾ ಮಹೋತ್ಸವವನ್ನು ಸುಸೂತ್ರವಾಗಿ ನಡೆಸ್ಕೊಂಡು ಹೋಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
AVANI ಕ್ಷೇತ್ರದಲ್ಲಿ ಅಲ್ಲಿ ನಮ್ಮ ಜನಾಂಗಕ್ಕೆ ಒಂದು ಸುಸಜ್ಜಿತವಾದಂಥ ಒಂದು ಜಾಗ ಇದೆ, ಜಾಗ ಇಲ್ಲ, ಒಂದು ಕಟ್ಟಡ ಇಲ್ಲ, ಸಮುದಾಯ ಭವನ ಇಲ್ಲ. ಅದಕ್ಕೋಸ್ಕರ ಈ ಒಂದು ಟ್ರಸ್ಟ್ನಿಂದ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಎಪ್ಪತ್ತೈದು ಲಕ್ಷ ರೂಪಾಯಿ ಮಂಜೂರಾಗಿದೆ. ಆದರೆ ಇಲ್ಲಿನ ಅಧಿಕಾರಿಗಳು ಜಾಗ ಕೊಡೋಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಇವಾಗ ನಾವು ಜಾಗ ಕೊಟ್ಟ ತಕ್ಷಣ ಕಾರ್ಯಪ್ರವೃತ್ತ ಆಗ್ತೀವಿ. ನಮ್ಮ ಸ ಟ್ರಸ್ಟಿಂದ ಕಾರ್ಯ ಇದು ಸಮುದಾಯ ಭವನ ಕಟ್ಟೋಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಅದು ಸರ್ವೆ ನಂಬರ್ ಎರಡು ಬರೋದು, ಇದು ಬರೋಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಸರ್ವೆ ನಂಬರ್ ಎರಡನಲ್ಲೇ ದೇವಸ್ಥಾನ ಒಂದಿದೆ, ಬೇರೆಯವ್ರಿಗೂ ಜಮೀನು ಕೊಟ್ಟಿದ್ದಾರೆ. ಇನ್ನೂರ ನಲ್ವತ್ತು ಎಕರೆಯಲ್ಲಿ ಇನ್ನೂರು ಇನ್ನೂರು ನೂ ಇನ್ನೂರ ಮೂವತ್ತು ಎಕರೆ ರಾಮಲಿಂಗೇಶ್ವರ ಸ್ವಾಮಿ ಜ ಇದಕ್ಕೆ ಮಾನ್ಯ ಕೊಟ್ಟಿದ್ದಾರೆ. ಮಿಕ್ಕಿದೆಲ್ಲ ಜಮೀನು ಇದೆ. ಆದರೆ ಅಧಿಕಾರಿಗಳು ನಮಗೆ ಸತಾಯಿಸ್ತಾ ಇದ್ದಾರೆ, ಆರು ವರ್ಷದಿಂದ ಸತಾಯಿಸ್ತಾ ಇದ್ದಾರೆ. ಆದರೆ ಇವತ್ತು ಅದಕ್ಕೆ ಕಾಲ ಕೂಡಿ ಬಂದಿದೆ. ಆಮೇಲೆ ನಮ್ಮ ಮಂತ್ರಿಗಳು ಕೂಡ ಇನ್ನೂ ಅನುದಾನ ಕೊಡ್ತೀವಿ ಅಂತ ಹೇಳಿದ ಮೊನ್ನೆ ಆಶ್ವಾಸನೆ ಕೊಟ್ಟಿದ್ದಾರೆ. ಇಷ್ಟು ಸೇರಿ ಏನೇ ಆದ್ರಾಗ್ಲೂ ಅಲ್ಲಿ ಮಠನೂ ಆಗಬೇಕು, ಸಮುದಾಯ ಭವನನೂ ಆಗಬೇಕು ಅಂತ ನಮ್ಮ ಇದು ಒತ್ತಾಯ ಮಾಡ್ತಾ ಇದ್ದೀವಿ. ಅದು ಇಷ್ಟರಲ್ಲೇ ಪ ಕಾರ್ಯರೂಪ ಆಗುತ್ತೆ.
ಅಷ್ಟೇ.
ಪ್ರತಿ ವರ್ಷ ಜಾಂಬವಂತನ ಪೂಜಾ ಮಹೋತ್ಸವ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಪ್ರಥಮ ಪೂಜೆ ಆಗಿರುತ್ತೆ. ಇಲ್ಲಿ ಭಕ್ತಾದಿಗಳು ಸಾವಿರಾರು ಜನ ಬರುವಂಥ ಭಕ್ತಾದಿಗಳಿಗೆ ಮೂಲ ಸೌಕರ್ಯಗಳು ಇಲ್ಲ. ಸರ್ಕಾರದ ಪ್ರವಾಸೋದ್ಯಮ ಇಲಾಖೆ ಆಗಲಿ, ತಾಲೂಕು ಆಡಳಿತ ಆಗಲಿ, ಜಿಲ್ಲಾಡಳಿತ ಆಗಲಿ ಇದುವರೆಗೂ ಕೂಡ ಈ ಕಡೆ ಗಮನ ಹರಿಸಿಲ್ಲ. ಅವ್ರು ಹರಿಸ್ಬೇಕು. ಈಗಾಗಲೇ ಜಮೀನು ಏನಾಗಿದೆ, ಸರ್ವೆ ನಂಬರ್ ಎರಡನಲ್ಲಿ ಇನ್ನೂರ ನಲವತ್ತ್ಮೂರು ಎಕರೆ ಇದೆ. ಅದರಲ್ಲಿ ಇನ್ನೂರು ಎಕರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಕೊಟ್ಟಿದ್ದಾರೆ. ಇನ್ನು ನಲವತ್ತ್ಮೂರು ಎಕರೆ ಇದೆ. ಅದರಲ್ಲಿ ನಾವು ಮೂರು ಎಕರೆ ಕೇಳಿದ್ದೀವಿ. ಆ ಬಗ್ಗೆ ಫೈಲು ತಹಶೀಲ್ದಾರಿಂದ, ಎ ಸಿಯಿಂದ, ಡಿ ಸಿಯಿಂದ, ಕಮಿಷ್ನರ್ ಹತ್ರ ಇದೆ. ಈಗ ಅಲ್ಲಿಂದ ರೆವೆನ್ಯೂ ಮಿನಿಸ್ಟ್ರಿಗೆ ಬರಬೇಕು. ಅದನ್ನು ನಮ್ಮ ಆಹಾರ ಸಚಿವರಾದಂಥ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪನವರು ಜವಾಬ್ದಾರಿ ತಗೊಂಡಿದ್ದಾರೆ. ಕಮಿಷ್ನರಿಂದ ರೆವೆನ್ಯೂ ಮಿನಿಸ್ಟ್ರಿಗೆ ಬರಬೇಕು, ಅಲ್ಲಿಂದ ಕ್ಯಾಬಿನೆಟ್ಗೆ ಬರಬೇಕು. ಕ್ಯಾಬಿನೆಟ್ನಲ್ಲಿ ಡಿಸೈಡ್ ಆಗುವಂಥ ವಿಚಾರ ಇದು, ಬೇರೆ ಯಾರು ಮಂಜೂರು ಮಾಡೋಕ್ಕಾಗಲ್ಲ. ಆ ಆ ರೀತಿಯಲ್ಲಿ ಆ ಇದು ವ್ಯವಸ್ಥೆಯಲ್ಲಿ ನಮ್ಮ ಕೆ ಎಚ್ ಮುನಿಯಪ್ಪನವರು ಜವಾಬ್ದಾರಿ ತಗೊಂಡಿದ್ದಾರೆ. ಇನ್ನು ಹದಿನೈದು ದಿವಸದಲ್ಲಿ ಎಲ್ಲ ಮಾಡ್ತೀವಂತ ಹೇಳಿದ್ದಾರೆ. ಪ್ರವಾಸೋದ್ಯಮ ಇಲಾಖೆ ಈ ಕಡೆ ಗಮನ ಹರಿಸ್ಬೇಕು. ಅಲ್ಲಿ ಬೇಕಾಗಿರುವಂಥ ಮೂಲ ಸೌಕರ್ಯಗಳನ್ನು ಕೂಡ ಒದಗಿಸ್ಬೇಕು. ಈ ಜಾಂಬವಂತ ಸ್ವಾಮಿ ದೇವಸ್ಥಾನದ ಪೂಜಾ ಕಾರ್ಯಕ್ರಮ ಅಲ್ಲದೆ ಪ್ರತಿ ತಿಂಗಳು ಪ್ರತಿ ವಾರ ಪೂಜೆ ನಡೆಯುವಂಥ ವ್ಯವಸ್ಥೆ ಆಗಬೇಕು ಅಂತ ಕೂಡ ಈ ಮಾಧ್ಯಮ ಮೂಲಕ ನಾನು ಕೋರ್ಕೊಳ್ತೇನೆ.
ಶ್ರೀ ಆದಿಜಾಂಬವ ಅಂತ ಸ್ವಾಮಿ ದೇವಸ್ಥಾನ ಮಠ ಒಂದು ಮಹಿಮಾನ್ವಿತವಾಗಿರ್ತಕ್ಕಂಥ ಒಂದು ಸ್ಥಳ, ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥ ಸ್ಥಳ AVANI. ಶ್ರೀ ಲವಕುಶ ಜನ್ಮಸ್ಥಾನ. ವಿಶೇಷವಾಗಿ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ನಿರ್ಮಾಣದ ಒಂದು ಕಾಲದಲ್ಲೇ ಜಾಂಬವಂತನ ಒಂದು ದೇವಾಲಯ ಕೂಡ ನಿರ್ಮಾಣ ಇತ್ತು ಅನ್ನೋ ಒಂದು ಚರಿತ್ರೆ ಇರ್ತಕ್ಕಂಥದ್ದು ಪುರಾಣಗಳಲ್ಲಿದೆ. ಏನೋ ಅಲ್ಲಿ ವಾಲ್ಮೀಕಿ ಮತ್ತು ಜಾಂಬವಂತ ಮತ್ತು ಸೀತಾಮಾತೆ, ಲವಕುಶ ಮತ್ತು ಶ್ರೀರಾಮನ ನೆಲೆಸಿರ್ತ ಬಂದು ಅಲ್ಲಿ ಶ್ರೀರಾಮನೇ ಸಾಕ್ಷಾತ್ ಬಂದು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಪೂಜಿಸಿದಂಥ ದಿನಗಳು. ಲವಕುಶ ಇಂದ ಹಿಡಿದು ಮತ್ತು ಲಕ್ಷ್ಮಣೇಶ್ವರ ಲಿಂಗ ಹಿಡಿದು ಎಲ್ಲ ಲಿಂಗಗಳು ಕೂಡ ಅಲ್ಲಿದ್ದಾವೆ. ಎಲ್ಲರೂ ಪೂಜಿಸಿದಂಥ ಒಂದು ಸ ಪುಣ್ಯಭೂಮಿ ಅದು, ದೈವಭೂಮಿ ಅದೊಂದು, ಯಜ್ಞಭೂಮಿ ಅದೊಂದು, ತ್ಯಾಗಭೂಮಿ. ಇಂಥ ಒಂದು ಕ್ಷೇತ್ರದಲ್ಲಿ ಆದಿಜಾಂಬವಂತ ನೆಲೆಸಿರ್ತಕ್ಕಂಥದ್ದು ಇಡೀ ಒಂದು ಮಹಿಮಾನ್ವಿತವಾಗಿರ್ತಕ್ಕಂಥ ಒಂದು ವಿಚಾರ. ಇಂಥ ಒಂದು ಸ್ಥಳವನ್ನು ಒಂದು ಪುರಾಣ ಪ್ರಸಿದ್ಧವಾಗಿ ಅದನ್ನು ನಿರ್ಮಾಣ ಮಾಡಿ ಅದರ ಒಂದು ಚರಿತ್ರೆಯನ್ನು ಇಡೀ ದೇಶಕ್ಕೆ ಸಮಗ್ರವಾಗಿ ಪ್ರಪಂಚಕ್ಕೆ ಒಳ್ಳೆಯ ಸಂದೇಶವನ್ನು ಇಲ್ಲಿಂದ ಕೊಡುವಂಥದ್ದಾಗಬೇಕು. ಇಂಥ ಒಂದು ಪರಮಾತ್ಮ ಆದಿಜಾಂಬ ಅಂತ ನೆಲೆಸಿರ್ತಕ್ಕಂಥ ಈ ಕ್ಷೇತ್ರವನ್ನು ಒಳ್ಳೆ ಪ್ರವಾಸಿ ತಾಣವನ್ನಾಗಿ ಮಾಡಿ ಅಲ್ಲಿ ಬಂದು ಹೋಗತಕ್ಕಂಥವರಿಗೆ ಎಲ್ಲ ರೀತಿಯಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಕಲ್ಪಿಸ್ಕೊಡುವಂಥದ್ದಾಗಬೇಕು. ಸರ್ಕಾರ ಈ ಕೂಡಲೇ ಅದನ್ನು ಆ ಕಾರ್ಯಕ್ರಮಗಳನ್ನು ಕೈಗೆತ್ತಿಕೊಳ್ಬೇಕು. ಅಲ್ಲಿ ಯಾವುದೇ ಲೋಪದೋಷಗಳಿಲ್ದಿರ ಎಲ್ಲ ಭಾಗಗಳಿಂದ ಬರ್ತಕ್ಕಂಥವ್ರಿಗೆ ಏನು ವ್ಯವಸ್ಥೆಗಳು ಅಷ್ಟೇ ಚೆನ್ನಾಗಿ ನಿರ್ಮಾಣ ಆಗಬೇಕು. ಸರ್ಕಾರದ ಹಣ ಹೆಚ್ಚಾಗಿ ಅಲ್ಲಿ ವ್ಯಯ ಆಗುವಂಥ ವ್ಯವಸ್ಥೆ ಆಗಬೇಕು. ಅದಕ್ಕಾಗಿ ನಮ್ಮ ಕೆ ಎಚ್ ಮುನಿಯಪ್ಪಾಜಿರವರು ಕೇಂದ್ರ ಮಂತ್ರಿಗಳಾಗಿ ಈಗಾಗಲೇ ಸುಮಾರು ವರ್ಷಗಳ ಕಾಲ ಕೆಲಸ ಮಾಡಿ ಈಗ ರಾಜ್ಯದಲ್ಲಿ ಕೂಡ ಸಚಿವ ಸಂಪುಟದಲ್ಲಿ ಒಳ್ಳೆಯ ಉತ್ತಮವಾದಂಥ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಕೆಲಸ ಮಾಡಿ ಅವರು ಇವತ್ತು ಜವಾಬ್ದಾರಿಗಳು ಈ ರೀತಿ ರೀತಿ ನಡೀಬೇಕಂತ ಇವಾಗ ವಿಶೇಷವಾಗಿ ಆಸಕ್ತಿಯನ್ನು ವಹಿಸಿದ್ದಾರೆ. ನಾವು ಸುಮಾರು ನಾಲ್ಕು ಕೋಟಿ ರೂಪಾಯಿಗಳ ಹಣದಾನವನ್ನು ಬಿಡುಗಡೆ ಮಾಡಬೇಕಂತೇಳಿ ನಾವು ಬಾಬು ಜಗಜೀವನ್ ರಾಮ್ ಜಯಂತಿಯಲ್ಲಿ ಕೂಡ ಒತ್ತಾಯಿಸಿದಂಥದ್ದು ದಿನಗಳಲ್ಲಿ ನಾಗೇಶ್ ಅವರು ಮಿನಿಸ್ಟರ್ ಆಗಿದ್ದಾಗ ಅವ್ರನ್ನೂ ಕೂಡ ಸುಮಾರು ಸಲ ಒತ್ತಾಯಿಸಿದ್ವಿ. ಈಗ ನಮ್ಮ ಅಧ್ಯಕ್ಷರು, ನಿಕಟಪೂರ್ವ ಅಧ್ಯಕ್ಷರು ಹೇಳಿದಂಗೆ ಸುಮಾರು ಕಾರ್ಯಕ್ರಮಗಳು ಅಲ್ಲಿ ಆಗ್ತಾ ಇದ್ದಾವೆ. ಅದರಲ್ಲಿ ಈಗಾಗಲೇ ಎಪ್ಪತ್ತೈದು ಲಕ್ಷ ರೂಪಾಯಿ ಬಾಬು ಜಗಜೀವನ್ ರಾಮ್ ಜಯಂತಿ ಇದು ಭವನ ನಿರ್ಮಾಣ ಆಗಲಿಕ್ಕೆ ಹಣ ಬಿಡುಗಡೆ ಈಗಾಗಲೇ ಇದೆ. ಆದರೆ ಸಮಯ ಸ್ಥಳದ ಒಂದು ಸಣ್ಣ ಸಮಸ್ಯೆ ಎದ್ದು ಕಾಣ್ತಾ ಇದೆ ಅಂತ. ಆದರೆ ಅಲ್ಲಿ ನಿಜವಾಗಲೂ ಕೂಡ ಯಾವುದೇ ಸಮಸ್ಯೆ ಇಲ್ಲ. ದೇವಸ್ಥಾನ ಸಂಬಂಧಪಟ್ಟಿದ್ದು ಇನ್ನೂರು ಇನ್ನೂರೈವತ್ತು ಎಕರೆ ಭೂಮಿಗಳಿದ್ದಾವೆ. ಅದರಲ್ಲಿ ವಾಲ್ಮೀಕಿ ಮಠ ಇದೆ, ಆದಿಜಾಂಬವ ಮಠ ಇದೆ, ವಿಶೇಷವಾಗಿ ಶ್ರೀ ರಾಮಲಿಂಗೇಶ್ವರನ ದೇವಸ್ಥಾನ ಇದೆ. ಇವೆಲ್ಲ ಅಭಿವೃದ್ಧಿಗೆ ಎಲ್ಲ ರೀತಿಯಲ್ಲಿ ಕೂಡ ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಯಾರು ವಿರೋಧವರು ಕೂಡ ಅಲ್ಲಿಲ್ಲ. ಇವೆಲ್ಲ ಕೂಡ ಸರ್ಕಾರ ಮುಂದೆ ನಿಂತು ಸಮಗ್ರವಾಗಿ ಎಲ್ಲ ವ್ಯವಸ್ಥಿತವಾಗಿ ನಿರ್ಮಾಣ ಮಾಡುವಂಥ ಜವಾಬ್ದಾರಿ ಸರ್ಕಾರ ವಹಿಸ್ಕೋಬೇಕು. ಅದಕ್ಕಾಗಿ ನಮ್ಮ ಸಮುದಾಯಗಳವರು, ವಿಶೇಷವಾಗಿ ಎಲ್ಲ ಸಮುದಾಯಗಳಲ್ಲಿರ್ತಕ್ಕಂಥ ಆ ಜಾಂಬವಂತನನ್ನು ಪೂಜಿಸುವಂಥವರೆಲ್ಲರೂ ಕೂಡ ಇದನ್ನು ಒತ್ತಾಯಿಸಬೇಕು ಮತ್ತು ಪೋಷಿಸಬೇಕು ಮತ್ತು ಆಶೀರ್ವಾದಿಸಬೇಕು. ಎಲ್ಲರ ಆಶೀರ್ವಾದ ಕೂಡ ಸಿಗಬೇಕು ಈ ಒಂದು ಟ್ರಸ್ಟ್ ಅಭಿವೃದ್ಧಿಗಾಗಿ.
ಜೈ ಜೈ ಜಾಂಬವ, ಜೈ ಜಾಂಬವ,
ಜೈ ಜೈ ಜಾಂಬವ, ಜೈ ಜೈ ಜಾಂಬವ.